ಬಿಜೆಪಿಯ ಸದಸ್ಯತ್ವ ಅಭಿಯಾನ ಹೊನ್ನಾಳಿಯ ಗುರುಭವನದಲ್ಲಿ ಗಾಯತ್ರಿ ಸಿದ್ದೇಶ್ ಚಾಲನೆ ನೀಡಿದರು. ಇದಕ್ಕಿಂತ ಮುಂಚೆ ಮಾನ್ಯ ಎಪಿ ರೇಣುಕಾಚಾರ್ಯ ಅವರು ಸದಸ್ಯತ್ವ ನೋಂದಣಿ ಪ್ರಕ್ರಿಯೆ ಉದ್ಘಾಟಿಸಿ ಹಳ್ಳಿ ಹಳ್ಳಿಗಳಲ್ಲಿ ಅಭಿಯಾನ ಮಾಡುತ್ತಾರೆ. ಆದರೆ ಮೊನ್ನೆ ನಡೆದ ಹೊನ್ನಾಳಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಲ್ಲಿ ಬಿಜೆಪಿ ಪಕ್ಷದ ಚಿಹ್ನೆ ಅಡಿಯಲ್ಲಿ 10 ಜನ ಸದಸ್ಯರು ಇದ್ದರು. ಅಧ್ಯಕ್ಷ ಸ್ಥಾನ ಮೀಸಲಾತಿ ಇದ್ದು ಕಾಂಗ್ರೆಸ್ ಪಕ್ಷದ ಪಾಲಾಯಿತು. ಆದರೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಪ್ರಾತಿನಿಧ್ಯ ಇದು ಮೊದಲಿನಿಂದಲೂ ಬಿಜೆಪಿ ಪಾಲಿಗೆ ಇತ್ತು. ಆದರೆ ಇದರ ಬಗ್ಗೆ ಸರಿಯಾದ ಕ್ರಮ ಕೈಗೊಳ್ಳಬೇಕಿದ್ದ ರೇಣುಕಾಚಾರ್ಯ ಅವರು ಕಾಂಗ್ರೆಸ್ ಪಕ್ಷದೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ತನ್ನನ್ನ ಬೆಳೆಸಿದ ಪಕ್ಷಕ್ಕೆ ಮೋಸ ಮಾಡಿದ್ದಾರೆ. ಇದು ಇಂದಿನದಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ನಮ್ಮ ಅಭ್ಯರ್ಥಿ ಸೋಲಿಗೆ ಕಾರಣವಾಯಿತು. ಈಗ ಮತ್ತೆ ಅದೇ ತಪ್ಪು ಮಾಡಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನ ಮಾಡ್ತಾರೆ, ಫೋಟೋ ವಿಡಿಯೋ ಮಾಡಿ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡ್ತಾರೆ ಎಂದು ಎಬಿ ಹನುಮಂತಪ್ಪ ಪತ್ರಿಕೆಯಲ್ಲಿ ಹೇಳಿದರು. ಈ ಹಿನ್ನೆಲೆಯಲ್ಲಿ ಹೊನ್ನಾಳಿ ತಾಲೂಕಿನ ಬಿಜೆಪಿ ಗೊಂದಲದ ಗೂಡಾಗಿದೆ. ಒಬ್ಬ ನಿಷ್ಠಾವಂತ ಮತದಾರ ಪ್ರಭು ಈ ಸಂದರ್ಭದಲ್ಲಿ ಯಾರ ಹತ್ತಿರ ಹೋಗಬೇಕು ಎಂಬ ಗೊಂದಲದಲ್ಲಿ ಇದ್ದು, ಇದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ವರದಾನ ಎಂದೇ ಹೇಳಬಹುದು. ಇಷ್ಟೆಲ್ಲ ಹೊನ್ನಾಳಿ ಬಿಜೆಪಿಯಲ್ಲಿ ಆದರೂ ಇದರ ಬಗ್ಗೆ ರಾಜ್ಯ ಬಿಜೆಪಿ ನಾಯಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಗಮನ ಹರಿಸದೇ ಇರುವುದು ತುಂಬಾ ಸೋಜಿಗ ಪಡುವಂತೆ ಮಾಡಿದೆ. ಬಿಜೆಪಿಯ ಭದ್ರಕೋಟೆ ಎಂದೇ ಖ್ಯಾತಿ ಪಡೆದಿರುವ ದಾವಣಗೆರೆ ಜಿಲ್ಲೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಪಾಲಾಯಿತು. ಇದೇ ರೀತಿ ಒಳಜಗಳ ನಡೆದಿದ್ರೆ ಬಿಜೆಪಿ ಪಕ್ಷದ ನಾಶ ಮುಖಂಡರ ಕೈಯಲ್ಲಿದೆ ಎಂದರೆ ತಪ್ಪಾಗಲಾರದು.
ಇದ್ದಾರೆ, ಅವರಿಗೂ ಕೂಡ ಸ್ವಾಗತ. ಹಾಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎಂ.ಆರ್. ಮಹೇಶ್ ಅವರಿದ್ದಾರೆ, ಅವರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಸ್ವಾಗತ. ಭಾಜಪ ಪಕ್ಷದ ಮುಖಂಡರಾದ ಕೆಕ್ಕನಹಳ್ಳಿ ಜಗ್ಗಣ್ಣನವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಹಾಗೆ ಕೆಕ್ಕನಹಳ್ಳಿ ಜಗದೀಶ್.
ಉಕ್ಕನಹಳ್ಳಿ ಜಗದೀಶ.
ಚುನಾವಣೆಯಲ್ಲಿ ನಾವು ಆಗಾಗ ಅವಾಗವಾಗ ಹೇಳ್ತಾ ಇರ್ತಿದ್ವಿ, ಈ ನಮ್ಮ ರೇಣುಕಾಚಾರ್ಯರು ಕಾಂಗ್ರೆಸ್ನವ್ರ ಹತ್ರ ಒಳ ಒಪ್ಪಂದ ಒಳ ಒಪ್ಪಂದ ಅಂತ. ಮತ್ತೆ ಅದನ್ನ ಸಾಬೀತು ಮಾಡಿದ್ದಾರೆ. ಯಾವ ಥರ ಅಂತಂದರೆ, ಮೊನ್ನೆ ಏನು ಪುರಸಭೆ ಚುನಾವಣೆ ನಡೀತಲ್ಲ, ನಮ್ಮ ಪಕ್ಷದ ಚಿಹ್ನೆ ಅಡಿಯಲ್ಲೇ 10 ಜನ ಸದಸ್ಯರು ಗೆದ್ದಿದ್ದಾರೆ. ಪ್ಲಸ್ 2 ಜನ ನಮ್ಮ ಬಂಡಾಯ, 2 ಜನ ಪಕ್ಷೇತರದಾರಿದ್ದಾರೆ, 3 ಜನ ಪಕ್ಷೇತರದಾರೆ. ಅದ್ರ ಜೊತೆಗೆ ಅವ್ರು ಕಾಂಗ್ರೆಸ್ನ ಬರೇ ಕೇವಲ 5 ಜನ ಇರೋದು. ಇವತ್ತು ಮೀಸಲಾತಿ ಇರೋದ್ರಿಂದ ಪುರಸಭಾ ಅಧ್ಯಕ್ಷರು ಕಾಂಗ್ರೆಸ್ ಪಾಲಾಯ್ತು. ಆದರೆ ನಮ್ಮ ಉಪಾಧ್ಯಕ್ಷರದ ಚುನಾವಣೆಯನ್ನು ನಾವು ಆರಾಮಾಗಿ 10 ಜನ ಇದ್ವಿ. ಯಾವಾಗೂ ನಮ್ಮ ಪುರಸಭಾ ಅಧ್ಯಕ್ಷರು ಉಪಾಧ್ಯಕ್ಷರು ನಾವೇ ಆ ಸ್ಥಾನವನ್ನು ಇಟ್ಕೊಂತ ಬರ್ತಾ ಇದ್ವಿ. ಈ ಮೊನ್ನೆ ಲೋಕಸಭಾ ಚುನಾವಣೆಯಿಂದ ಈ ವ್ಯತ್ಯಾಸ ಆಗ್ತವೆ, ಕಮಿಟ್ಮೆಂಟ್ ಒಳ ಒಪ್ಪಂದ ರಾಜಕಾರಣ ಮಾಡ್ತಿದ್ದಾರೆ ನಮ್ಮ ರೇಣುಕಾಚಾರ್ಯರು. ಅದೇ ರೀತಿ ಇವತ್ತೇನು ಒಂದು ತಿಂಗಳು ಮುಂಚೆ ನೋಟಿಫಿಕೇಶನ್ ಆಗಿದೆ ಮೀಸಲಾತಿ, ಇದು SC ಅಧ್ಯಕ್ಷರು, ಸಾಮಾನ್ಯ ಮಹಿಳೆ ಉಪಾಧ್ಯಕ್ಷರು ಅಂತ. ಆ ಚುನಾವಣೆ ಯಾವ ಥರ ಮಾಡ್ಬೋದು ಅಂದರೆ, ಕರೆದು ಪುರಸಭಾ ಸದಸ್ಯರನ್ನು ಕರೆದು ಮೀಟಿಂಗ್ ಮಾಡಿ, ನಮ್ಮ ತಾಲೂಕು ಅಧ್ಯಕ್ಷರಿಂದ ಅವ್ರಿಗೆ ವಿಪ್ ಜಾರಿ ಮಾಡಿ, ಉಪಾಧ್ಯಕ್ಷರ ಸ್ಥಾನ ಗೆಲ್ಲಬಹುದು. ಇವ್ರೇನು ಅವರಿಗೆ ಯಾರಿಂದ ಫೋನ್ ಬಂತು, ಫೋನ್ ಬಂದ ಕೂಡಲೇ ಯಾಕೆ ಸುಮ್ಮನಾದ್ರು, ಬರೀ ನಾಟಕೀಯವಾಗಿ ಬೆಳವಣಿಗೆ ಮಾಡಿ ಇವತ್ತು ಪುರಸಭಾ ಸ್ಥಾನವನ್ನು ಕಳ್ಕೊಂಡಂಗಾಯ್ತು. ಪುರಸಭಾ ಉಪಾಧ್ಯಕ್ಷರ ಸ್ಥಾನ ಕಳ್ಕೊಂಡಂಗಾಯ್ತು. ಅದ್ರ ಜೊತೆಗೆ ಇವತ್ತೇನು ಪುರಸಭಾ ಸದಸ್ಯರಿಗೂ ನೋವಾಗಿದೆ, ಅಲ್ಲೇ ಜನಸಾಮಾನ್ಯರಿಗೂ ಇದೇನಪ್ಪ ಇವರು ರೇಣುಕಾಚಾರ್ಯ ಅವರು ಈ ಕಾಂಗ್ರೆಸ್ನ ಒಳ ಒಪ್ಪಂದ ಮಾಡ್ಕೊಂಡು ಯಾವುದೇ ಥರದ ನಾಮಿನೇಷನ್ ಮಾಡಲಿಲ್ಲ, ನಾಮಿನೇಷನ್ ಮಾಡಿದ್ರೆ ಓಟ್ ಯಾರು ಹಾಕ್ಲಿಲ್ಲ, ಯಾವ ಉಪ್ಪು ಜಾರಿ ಮಾಡಲಿಲ್ಲ. ಮಂಡಲ ಅಧ್ಯಕ್ಷರು ಅವ್ರು ಹೇಳ್ದಂಗೆ ಕೇಳೋ ಒಬ್ಬ ಮಂಡಲ ಅಧ್ಯಕ್ಷರು ಇವತ್ತು ಮತ್ತೆ ಸಾಬೀತು ಮಾಡಿದ್ದಾರೆ. ಮತ್ತೆ ಈ ತರ ಚುನಾವಣೆಯ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಳ್ಕೊಂಡು ಅಲ್ದಾನೆ ಅದ್ರ ಜೊತೆಗೆ ಈ ಸದಸ್ಯತ್ವ ಅಭಿಯಾನ, ಸದಸ್ಯತ್ವ ಈ ತರ ಏನಾರ ಒಂದು ವ್ಯತ್ಯಾಸ ಮಾಡೋದು, ಅಲ್ಲಿ ಹೋಗಿ ಯಾವ್ದೋ ಹಳ್ಳಿಗೆ ಎಲ್ಲ ಹೋಗಿ ಫೋಟೋ ಹೊಡ್ಸ್ಕೊಂಡು ಫೇಸ್ಬುಕ್ಕಿಗೆ ಹಾಕೋದು. ಈಗ ಲೋಕಸಭಾ ಸದಸ್ಯರು ಚುನಾವಣೆಯಲ್ಲಿ ಒಳ ಒಪ್ಪಂದ ಮಾಡ್ಕೊಂಡು ಸೋಲ್ಸಿ ಪಾದಯಾತ್ರೆಗೆ ಹೋದ್ರಲ್ಲಿ ಡ್ಯಾನ್ಸ್ ಮಾಡಕ್ಕೆ, ಡ್ಯಾನ್ಸ್ ಮಾಡಿ ನಾಟಕ ಮಾಡಿ ನಾವು ಪ್ರಾಮಾಣಿಕ ಕಾರ್ಯಕರ್ತ ಅನ್ನೋ ತೋರ್ಸ್ಕೊಂಡು ಈ ತರ ಒಳ ಒಪ್ಪಂದ ಮಾಡ್ಕೊಂಡು ಆ ಕಾಂಗ್ರೆಸ್ನವರ ಅಡ್ಜಸ್ಟ್ಮೆಂಟ್. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಹೊನ್ನಾಳಿಗೆ ಇದು ಇವತ್ತಿನವರೆಗೂ ಒಂದ್ ದಿವಸನೂ ಬಂದಿಲ್ಲ, ಒಂದು ಗುಂಡಿ ಮುಚ್ಚೋ ಕೆಲಸ ಮಾಡಿಲ್ಲ.